ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ರಾಯಚೂರು, ಇಲ್ಲಿ 2025-26ನೇ ಸಾಲಿಗೆ ಅತಿಥಿ ಉಪನ್ಯಾಸಕರ ಹುದ್ದೆಗೆ ಅಧಿಸೂಚನೆಯನ್ನು ಹೊರಡಿಸಿದ್ದು, UGC ನಿಯಮಾವಳಿಗಳ ಪ್ರಕಾರ ಅರ್ಹತೆ ಏನು, ಹೇಗೆ ಅರ್ಜಿ ಸಲ್ಲಿಸಬೇಕು, ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋ ಮುಖಾಂತರ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸ್ನಾತಕೋತ್ತರ ಪದವಿ ಜೊತೆಗೆ PhD ಅಥವಾ ನೆಟ್ ಅಥವಾ ಕೆಸೆಟ್ ವಿದ್ಯಾರ್ಹತೆ ಹೊಂದಿರಲೇಬೇಕು, ಓಕೆನಾ? ನೆಕ್ಸ್ಟ್ ಈ ಒಂದು ಕಾಲಮ್ ಅನ್ನು ಅಬ್ಸರ್ವ್ ಮಾಡ್ತಾ ಹೋಗಿ. ಸ್ನಾತಕೋತ್ತರ ವಿಭಾಗ, ಅಂದಾಜು ಪಾರ್ಟ್ ಟೈಮ್ ಹಾಗೂ ಫುಲ್ ಟೈಮ್ ಇರ್ತಕ್ಕಂತಹ ಸಬ್ಜೆಕ್ಟ್ ವೈಸ್ ವೇಕೆನ್ಸಿ ನೋಡಿ. ಒಂದು ಕನ್ನಡ ವಿಷಯದಲ್ಲಿ ಫುಲ್ ಟೈಮ್ ನಾಲ್ಕು ವೇಕೆನ್ಸಿ ಇದೆ. ನೆಕ್ಸ್ಟ್ ಎರಡರಲ್ಲಿ ಇಂಗ್ಲಿಷ್, ಇದರಲ್ಲಿ ಫುಲ್ ಟೈಮ್ ನಾಲ್ಕು ವೇಕೆನ್ಸಿ ಇದೆ. ಪಾರ್ಟ್ ಟೈಮ್ ವೇಕೆನ್ಸಿ ಬಂದು ಒಂದು ವೇಕೆನ್ಸಿ ಇದೆ. ಸ್ನೇಹಿತರೆ, ನೀವು ಹೀಗೆ ಅರ್ಥ ಮಾಡ್ಕೊತಾ ಹೋಗ್ಬೇಕು, ಓಕೆನಾ? ನೆಕ್ಸ್ಟ್ ಥರ್ಡ್ ಒನ್ನು ಅರ್ಥಶಾಸ್ತ್ರ. ಅರ್ಥಶಾಸ್ತ್ರ ವಿಷಯದಲ್ಲಿ ಟೋಟಲ್ ಆಗಿ ನಾಲ್ಕು ವೇಕೆನ್ಸಿ ಫುಲ್ ಟೈಮ್ ಇದೆ. ನೆಕ್ಸ್ಟ್ ಫೋರ್ತ್ ಒನ್ನು ಹಿಸ್ಟ್ರಿ. ಇತಿಹಾಸದಲ್ಲಿ ಫುಲ್ ಟೈಮ್ ವೇಕೆನ್ಸಿ ಬಂದು ಮೂರು ಇದೆ, ಪಾರ್ಟ್ ಟೈಮ್ ವೇಕೆನ್ಸಿ ಬಂದು ಒಂದು ವೇಕೆನ್ಸಿ ಇದೆ, ಓಕೆನಾ? ನೆಕ್ಸ್ಟ್ ಐದರಲ್ಲಿ ಅಬ್ಸರ್ವ್ ಮಾಡಿ, ಪೊಲಿಟಿಕಲ್ ಸೈನ್ಸು, ರಾಜ್ಯಶಾಸ್ತ್ರ. ಇದರಲ್ಲೂ ಅಷ್ಟೇ ಫುಲ್ ಟೈಮ್ ಮೂರು ವೇಕೆನ್ಸಿ ಇದೆ. ನೆಕ್ಸ್ಟ್ ಸಬ್ಜೆಕ್ಟ್ ಸಮಾಜಶಾಸ್ತ್ರ, ಇದರಲ್ಲಿ ಮೂರು ವೇಕೆನ್ಸಿ ಇದೆ, only full time. Next subject ಸಮಾಜ ಕಾರ್ಯ, ಸೋಷಲ್ ವರ್ಕ್, ಇದರಲ್ಲಿ ಟೋಟಲ್ ನಾಲ್ಕು ವೇಕೆನ್ಸಿ ಇದೆ ಸ್ನೇಹಿತರೆ. ನೆಕ್ಸ್ಟ್ ಸಬ್ಜೆಕ್ಟು ಮಹಿಳಾ ಅಧ್ಯಯನ, ಇದರಲ್ಲಿ ನಾಲ್ಕು ವೇಕೆನ್ಸಿ ಇದೆ. ನೆಕ್ಸ್ಟ್ ಸಬ್ಜೆಕ್ಟು ಪತ್ರಿಕೋದ್ಯಮ ಮತ್ತು ಸಮೂಹ ಮಾಧ್ಯಮ, ಫುಲ್ ಟೈಮ್ ಮೂರು ವೇಕೆನ್ಸಿ ಇದೆ. ನೆಕ್ಸ್ಟ್ ಸಬ್ಜೆಕ್ಟ್ ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನ, ಇದರಲ್ಲೂ ಫುಲ್ ಟೈಮ್ ಮೂರು ವೇಕೆನ್ಸಿ ಇದೆ. ನೆಕ್ಸ್ಟ್ ರಸಾಯನಶಾಸ್ತ್ರದಲ್ಲಿ ಫುಲ್ ಟೈಮ್ ಮೂರು ವೇಕೆನ್ಸಿ, ಗಣಿತ ವಿಜ್ಞಾನದಲ್ಲಿ ಫುಲ್ ಟೈಮ್ ಮೂರು ವೇಕೆನ್ಸಿ ಇದೆ. ಹಾಗೆ ಪಾರ್ಟ್ ಟೈಮ್ ಬಂದು ಎರಡು ವೇಕೆನ್ಸಿ ಇದೆ ಸ್ನೇಹಿತರೆ. ನೆಕ್ಸ್ಟ್ ಸಬ್ಜೆಕ್ಟ್ ಗಣಿತ, ಇದರಲ್ಲೂ ಅಷ್ಟೇ ಟೋಟಲ್ ಆಗಿ ನಾಲ್ಕು ವೇಕೆನ್ಸಿ ಇದೆ, ಯಾವುದೇ ಪಾರ್ಟ್ ಟೈಮ್ ವೇಕೆನ್ಸಿ ಇರಲ್ಲ. ನೆಕ್ಸ್ಟ್ ಭೌತಶಾಸ್ತ್ರದಲ್ಲಿ ಮೂರು ವೇಕೆನ್ಸಿ ಫುಲ್ ಟೈಮ್ ಇದೆ, ಪಾರ್ಟ್ ಟೈಮ್ ಬಂದು ಒಂದು ವೇಕೆನ್ಸಿ ಇದೆ. ನೆಕ್ಸ್ಟ್ ಸಸ್ಯಶಾಸ್ತ್ರದಲ್ಲಿ ಮೂರು ವೇಕೆನ್ಸಿ ಇದೆ ಫುಲ್ ಟೈಮ್. ಹಾಗೆ ಪ್ರಾಣಿಶಾಸ್ತ್ರದಲ್ಲಿ ಮೂರು ವೇಕೆನ್ಸಿ ಇದೆ ಫುಲ್ ಟೈಮ್. ಸೂಕ್ಷ್ಮ ಜೀವಶಾಸ್ತ್ರದಲ್ಲಿ ಎರಡು ವೇಕೆನ್ಸಿ ಇದೆ ಫುಲ್ ಟೈಮ್. ನೆಕ್ಸ್ಟ್ ಸಬ್ಜೆಕ್ಟ್ ಉಪಕರಣಾತ್ಮಕ ತಂತ್ರಜ್ಞಾನದಲ್ಲಿ, ಇದರಲ್ಲಿ ಯಾವುದೇ ಫುಲ್ ಟೈಮ್ ವೇಕೆನ್ಸಿ ಇಲ್ಲ, ಪಾರ್ಟ್ ಟೈಮ್ ವೇಕೆನ್ಸಿ ಒಂದಿದೆ ಸ್ನೇಹಿತರೆ. ನೆಕ್ಸ್ಟ್ ಕಾಮರ್ಸ್ ಸಬ್ಜೆಕ್ಟ್ ವಾಣಿಜ್ಯ, ಇದರಲ್ಲಿ ಫುಲ್ ಟೈಮ್ ನಾಲ್ಕು ವೇಕೆನ್ಸಿ ಇದೆ. ನೆಕ್ಸ್ಟು ಲಾಸ್ಟ್ ಒನ್ ಉರ್ದು, ಇದರಲ್ಲಿ ಒಂದು ಪೋಸ್ಟ್ ಇದೆ. Part time and full time ಎರಡು ಒಂದೊಂದು ಪೋಸ್ಟ್ ಇದೆ ಸ್ನೇಹಿತರೆ, ಓಕೆನಾ? 20 ವಿಷಯಗಳಲ್ಲಿ ಒಟ್ಟು 60 ವಿಷಯಗಳಿಗೆ ಮಾತ್ರ ಫುಲ್ ಟೈಮ್ ವೇಕೆನ್ಸಿ ಇದ್ದು, ಏಳು ವೇಕೆನ್ಸಿಗೆ ಮಾತ್ರ ಪಾರ್ಟ್ ಟೈಮ್ ಇರುವಂತದ್ದು. ಟೋಟಲ್ ಆಗಿ 67 ವಿಷಯಗಳಿಗೆ. ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಂತಹ ಕೊನೆಯ ದಿನಾಂಕ, ಹೇಗೆ ಅರ್ಜಿ ಸಲ್ಲಿಸಬೇಕು, ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಅಭ್ಯರ್ಥಿಗಳು ಇಲ್ಲಿ ತಿಳಿಸಿರುವಂತಹ ವೆಬ್ಸೈಟ್ ಮುಖಾಂತರವೇ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅನ್ನ ಸ್ಕ್ಯಾನ್ ಮಾಡಿಕೊಂಡೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೆಕ್ಸ್ಟ್ ಅರ್ಜಿ ಶುಲ್ಕ ನೋಡಿ. SC ST ಪ್ರವರ್ಗ 1ರ ಅಭ್ಯರ್ಥಿಗಳು ₹750 ಅರ್ಜಿ ಶುಲ್ಕ ಇರುತ್ತೆ. ಸಾಮಾನ್ಯ ವರ್ಗ ಅಥವಾ ಇತರೆ ವರ್ಗದ ಅಭ್ಯರ್ಥಿಗಳಿಗೆ ₹1500 ನೀವು ಅರ್ಜಿ ಶುಲ್ಕವನ್ನು ಪಾವತಿಸಬೇಕಾಗುತ್ತೆ. ಜೊತೆಗೆ ಅಭ್ಯರ್ಥಿಗಳು ಭರ್ತಿ ಮಾಡಿದ ಅರ್ಜಿಯೊಂದಿಗೆ ನಿಗದಿತ ಶುಲ್ಕವನ್ನು ವಿಶ್ವವಿದ್ಯಾಲಯದ ಈ ಒಂದು ಅಧಿಕೃತ ವೆಬ್ಸೈಟ್ ಮುಖಾಂತರ ನೀವು ಇದರಲ್ಲಿ ತಿಳಿಸಿರುವಂಥ ವೆಬ್ಸೈಟ್ ಲಿಂಕ್ ಬಳಸಿಕೊಂಡು ನೀವು ನಿಮ್ಮ ಪ್ರತಿಯನ್ನ ಲಗತ್ತಿಸಬೇಕು. ಅಥವಾ ವಿಶ್ವವಿದ್ಯಾಲಯದ ಒಂದು ಯೂನಿಯನ್ ಬ್ಯಾಂಕ್ ಖಾತೆ, ಈ ಒಂದು account number plus IFSC code ಹಣವನ್ನ ಇಲ್ಲಿ ಪಾವತಿಸಿ ರಸೀದಿ ಒಂದು ಸ್ಲಿಪ್ ಪ್ರತಿಯನ್ನ ನೀವು ಲಗತ್ತಿಸಬೇಕಾಗುತ್ತೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. It's very important. Fees receipt ಇಂದ ಹಿಡಿದು ಇದರಲ್ಲಿ ನೀವು ಏನೆಲ್ಲ ಅರ್ಜಿಯನ್ನ ಸಲ್ಲಿಸಿದ್ರು ಆ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ನಿಮ್ಮ ಒಂದು ಸಂದರ್ಶನದ ವೇಳೆಯಲ್ಲಿ ಅರ್ಜಿ ಶುಲ್ಕದ ಸ್ಲಿಪ್ ಹಾಗೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ಅವರು ಚೆಕ್ ಮಾಡ್ತಾರೆ. ಜೊತೆಗೆ ಅಭ್ಯರ್ಥಿಗಳಿಗೆ ಅವರು ಹೇಳ್ತಿರುವಂತದ್ದು, ವೆಬ್ಸೈಟ್ ಅನ್ನ ಗಮನಿಸಲಾಗಿದ್ದು ಸಂದರ್ಶನಕ್ಕಾಗಿ ವಿಶ್ವವಿದ್ಯಾಲಯದಿಂದ ಯಾವುದೇ ಭತ್ಯೆ ನೀಡಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ಇದು ನಿಮಗೆ ಕ್ಲಾರಿಟಿ ಗೊತ್ತಿರಲಿ. ನೆಕ್ಸ್ಟ್ 11ರಲ್ಲಿ ಅಬ್ಸರ್ವ್ ಮಾಡಿ, ಈ ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸುವಂತಹ ದಿನಾಂಕ 20 ಸೆಪ್ಟೆಂಬರ್ 2025. ಇದೇ ತಿಂಗಳು ದಿನಾಂಕ 20ರೊಳಗಾಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ನೆಕ್ಸ್ಟ್ ಯಾರಿಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕು, ಅದಕ್ಕೆ ಸಂಬಂಧಿಸಿದ ಒಂದಷ್ಟು ಡೀಟೇಲ್ಸ್ ಇಲ್ಲಿ ನೋಡ್ತಾ ಹೋಗೋಣ. It's most important ಸ್ನೇಹಿತರೆ. ನೋಡಿ, ಸಂಬಂಧಿಸಿದ ವಿಭಾಗಗಳ ಮುಖ್ಯಸ್ಥರು, ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ, ಕೃಷ್ಣತುಂಗ ಆವರಣ, ಮಂತ್ರಾಲಯ ರಸ್ತೆ, ಯರಗೇರ, ಪಿನ್ ಕೋಡ್ 584133, Raichur, Karnataka ಇವರಿಗೆ ನೀವು ಖುದ್ದಾಗಿ ಅಥವಾ ರಿಜಿಸ್ಟರ್ ಅಂಚೆ ಮುಖಾಂತರ ಸಲ್ಲಿಸತಕ್ಕದ್ದು. ಆದ್ರೆ ಇದರಲ್ಲಿ ಯಾವುದೇ ಕೊರಿಯರ್ ಸರ್ವಿಸ್ ಇರುವುದಿಲ್ಲ ಅಂತ ಹೇಳಿದ್ದಾರೆ. ಇದು ನಿಮ್ಗೆ ಕ್ಲಾರಿಟಿ ತಿಳಿದಿರ್ಲಿ ಸ್ನೇಹಿತರೆ, ಓಕೆನಾ? ಈ ಒಂದು ವಿಳಾಸ ನೀಟಾಗಿ ನೋಟ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಅರ್ಜಿಯನ್ನ ಸಲ್ಲಿಸಿ, ಓನ್ಲಿ ರಿಜಿಸ್ಟರ್ ಪೋಸ್ಟ್ ಮುಖಾಂತರ, ಓಕೆನಾ? ಆದ್ರೆ ಒಂದು ಅರ್ಜಿ ಸೇವೆಯಲ್ಲಿ ವಿಳಂಬವಾದಲ್ಲಿ ವಿಶ್ವವಿದ್ಯಾಲಯವು ಜವಾಬ್ದಾರಿಯಾಗಿರುವುದಿಲ್ಲ. ಹಾಗೆ ಫೇಕ್ ಏನಾದ್ರು ಅರ್ಜಿಗಳಿದ್ರೆ ಅವರು ತಿರಸ್ಕರಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಆಯ್ಕೆ ಪ್ರಕ್ರಿಯೆಗೆ ಬರೋದಾದ್ರೆ, ಪ್ರಸ್ತುತ ಜಾರಿಯಲ್ಲಿರುವ ಸರ್ಕಾರದ ನಿಯಮಾವಳಿಗಳನ್ವಯ ಅರ್ಹತೆ, ಮೆರಿಟ್ ಹಾಗೂ ಮೀಸಲಾತಿ ಆಧಾರವನ್ನು ಪರಿಗಣಿಸಲಾಗುವುದು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಇಲ್ಲಿ ತಿಳಿಸಿದ್ದಾರೆ. ಆಯ್ಕೆಯಾದ ಅಭ್ಯರ್ಥಿಗಳು ತಮ್ಮ ವಿಭಾಗದ ಮುಖ್ಯಸ್ಥರು ನೀಡುವ ಬೋಧನಾ ಕಾರ್ಯದ ಜೊತೆಗೆ ಇತರೆ ಕಚೇರಿ ಕೆಲಸಗಳನ್ನು ನಿಷ್ಠೆಯಿಂದ ಪಾಲಿಸಬೇಕು ಅಂತ ಹೇಳಿದ್ದಾರೆ. ಹಾಗೆ ವಿಶ್ವವಿದ್ಯಾಲಯವು ನಡೆಸುವ ತಾತ್ಕಾಲಿಕ ಅತಿಥಿ ಉಪನ್ಯಾಸಕರ ನೇಮಕ ಸಂದರ್ಶನವು ವಿಶ್ವವಿದ್ಯಾಲಯದ ವಿವೇಚನೆಗೆ ಒಳಪಟ್ಟಿರುತ್ತೆ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಅತಿಥಿ ಉಪನ್ಯಾಸಕರ ಕಾರ್ಯಭಾರವನ್ನು ಬದಲಾಯಿಸುವ ಅಧಿಕಾರ ವಿಶ್ವವಿದ್ಯಾಲಯದ ಒಂದು ವಿವೇಚನೆಗೆ ಒಳಪಟ್ಟಿರುತ್ತದೆ. ಓಕೆ, 19ರಲ್ಲಿ ಅಬ್ಸರ್ವ್ ಮಾಡಿ, ಆಯ್ಕೆಯಾದ ಅತಿಥಿ ಉಪನ್ಯಾಸಕರಿಗೆ ಸಂಭಾವನೆ, ನಿಮ್ಮ ಒಂದು ಸ್ಯಾಲರಿ ಪ್ರೋಸೆಸ್, ನಿಮ್ಮ ಕ್ವಾಲಿಫಿಕೇಶನ್ ತಕ್ಕಂತೆ ಅವರು ನಿಮಗೆ ಸ್ಯಾಲರಿ ಕೊಡ್ತಾರೆ, ಓಕೆನಾ? ಲಾಸ್ಟ್ ಒನ್ ಅಬ್ಸರ್ವ್ ಮಾಡಿ. ನೋಡಿ, ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಫುಲ್ ಟೈಮ್ ಅತಿಥಿ ಉಪನ್ಯಾಸಕರು, ಅಂದ್ರೆ ಪೂರ್ವಕಾಲಿಕ ಅತಿಥಿ ಉಪನ್ಯಾಸಕರು ಕಚೇರಿಯ ಸಮಯದ ಅವಧಿಯಲ್ಲಿ ಕಡ್ಡಾಯವಾಗಿ ನೀವು ಅಟೆಂಡ್ ಆಗಿರ್ಲೇಬೇಕು, ಮೀನ್ಸ್ ಹಾಜರಾಗಿರತಕ್ಕದ್ದು ಅಂತ ಹೇಳಿದ್ದಾರೆ. ಇದಿಷ್ಟು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಾಧ್ಯವಾದಷ್ಟು ತಿಳಿಸಿದ್ದು. ಇದೇ ತಿಂಗಳು 20ನೇ ತಾರೀಕು ಒಳಗಡೆ ನೀವು ಈ ಒಂದು ಹುದ್ದೆಗೆ ಆದಷ್ಟು ಬೇಗ ಅರ್ಜಿಯನ್ನ ಸಲ್ಲಿಸಿ ಅಂತ ಹೇಳ್ತಾ, ಈ ಒಂದು ಮಾಹಿತಿ ನಿಮ್ಮ ಸ್ನೇಹಿತರಿಗೂ ಉಪಯುಕ್ತವಾದಲ್ಲಿ ಸಾಧ್ಯವಾದಷ್ಟು ಶೇರ್ ಮಾಡಿ. Thanks for watching.